ಬೆಂಗಳೂರಿನಲ್ಲಿ ಏನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ, ಅದು 2033-35ಕ್ಕೆ ತನ್ನ ಸಾಮರ್ಥ್ಯ ಏನಿದೆ 100 ಮಿಲಿಯನ್ ಪ್ಯಾಸೆಂಜರ್ಸ್ ಅದು ರೀಚ್ ಆಗುತ್ತೆ. ಹೀಗಾಗಿ ಎರಡನೇ ಏರ್ಪೋರ್ಟು 2035ಕ್ಕೆ ನಮಗೆ 33-35ಕ್ಕೆ ಅದು ತಯಾರಾಗಬೇಕು. 2033ರವರೆಗೆ ಇವತ್ತು 25 ವರ್ಷ ಬಾಯಲ್ಗೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಒಂದು ಸ್ಪೆಷಲ್ ಕ್ಲಾಸ್ ಇದೆ. ಮತ್ತೊಂದು ಏರ್ಪೋರ್ಟು ಇವತ್ತು 150 ಕಿಲೋಮೀಟರ್ದಲ್ಲಿ 2033ರವರೆಗೆ ಅದು ವಯಬಿಲಿಟಿ ಇನ್ಕ್ರೀಸ್ ಮಾಡುವ ಸಲುವಾಗಿ ಇವತ್ತೊಂದು ಸ್ವಲ್ಪ ಕೊಟ್ಟಿರುವಂಥದ್ದು. ಅದು ಮುಕ್ತಾಯಗೊಳ್ಳುವುದಕ್ಕಿಂತ ಮುಂಚಿತವಾಗಿ ಬೆಂಗಳೂರಿಗೆ ಒಂದು ಎರಡನೇ ವಿಮಾನ ನಿಲ್ದಾಣ ಆಗಬೇಕು. ಅದು ಬೆಂಗಳೂರು ವಿಮಾನ ನಿಲ್ದಾಣ ಏನಿದೆಯಲ್ಲ, ಅದು ಬೆಂಗಳೂರಿಂದ 50 ಕಿಲೋಮೀಟರ್ ಹೊರಗಡೆ ಆದರೆ, ಹತ್ತಿರ ಆದರೆ ಅದಕ್ಕೆ ಜನ ಬರ್ತಾರೆ. ಬೇರೆ ಬೇರೆ ಜಿಲ್ಲೆಗೆ ತುಮಕೂರಿಗಾಗಲಿ, ಮತ್ತೊಂದಾಗಲಿ, ಬಿಜಾಪುರ ಆಗಲಿ, ಹುಬ್ಳಿ ಆಗಲಿ, ಬೆಳಗಾವಿ ಆಗಲಿ, ಅಲ್ಲಿ ಜಿಲ್ಲಾ ಏರ್ಪೋರ್ಟ್ಗಳು ಬೇರೆ. ಇದು ಬೆಂಗಳೂರಿನ ಸಂಬಂಧಿಸಿದಂಥ ಬೆಂಗಳೂರು ಜನತೆಗೆ ಅನುಕೂಲ ಆಗಬೇಕು, ಬೆಂಗಳೂರಿಗೆ ಅನುಕೂಲ ಆಗಬೇಕು, ಬೆಂಗಳೂರಿನ ಎಲ್ಲ ಬಿಸ್ನೆಸಸ್ಗೆ ಅನುಕೂಲ ಆಗಬೇಕು, ಬೆಂಗಳೂರಿನ ಸರ್ವಾಂಗ ಅಭಿವೃದ್ಧಿ ಆಗಬೇಕು ಮತ್ತು ನಾವು ಗ್ಲೋಬಲಿ ನಾವು ದಿವಸ ನಾವು ಕಾಂಪಿಟೇಟಿವ್ ಇರಬೇಕು. ಆ ದೃಷ್ಟಿಯಲ್ಲಿ ಮೆರಿಟ್ ಆಧಾರ ನಾನು ಹೇಳ್ತೀನಿ, ನನಗೆ ಯಾವುದೇ ಒಂದು ಆಸಕ್ತಿ ಇಲ್ಲ. ನನಗೆ ಇರುವಂಥದ್ದು ಮೆರಿಟ್ ಆಧಾರದ ಮೇಲೆ ಬೆಂಗಳೂರು ಹಿತದೃಷ್ಟಿಯಿಂದ.